BJP ಅವಧಿಯ ಕೋವಿಡ್ ಕರ್ಮಕಾಂಡದ ವಿರುದ್ಧ ಕಾಂಗ್ರೆಸ್ ತನಿಖಾಸ್ತ್ರ ಪ್ರಯೋಗಿಸಿದೆ. ಡಿಸಿಎಂ ಡಿಕೆ ನೇತೃತ್ವದಲ್ಲಿ ಸಂಪುಟ ಉಪಸಮಿತಿ ಸಭೆ ನಡೆದಿದೆ. ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ವರದಿ ಆಧರಿಸಿ ಕ್ರಮ ಕೈಗೊಳ್ಳುತ್ತೀವಿ ಅಂತ ಡಿಸಿಎಂ ಡಿಕೆ ಹೇಳಿದ್ದಾರೆ. ಇದಕ್ಕೆ ವಿಪಕ್ಷ BJP ಕೌಂಟರ್ ಕೊಟ್ಟಿದ್ದು, 1.5 ವರ್ಷ ನಿದ್ದೆ ಮಾಡ್ತಿದ್ರಾ ಅಂತ ಪ್ರಶ್ನಿಸಿದ್ದಾರೆ.
BJP ವಿರುದ್ಧ ಕೊರೋನಾಸ್ತ್ರ ಬಿಗಿಗೊಳಿಸಿದ ಕಾಂಗ್ರೆಸ್. 84 ಲಕ್ಷ RTPCR ಟೆಸ್ಟ್ಗೆ 500 ಕೋಟಿ ರೂಪಾಯಿ ಬಿಲ್. BJP ವಿರುದ್ಧ ಕೊರೋನಾ ಬಾಣ ಎಸೆದಿರುವ ಕಾಂಗ್ರೆಸ್ ತನ್ನ ಅಸ್ತ್ರವನ್ನ ಮತ್ತಷ್ಟು ಬಲಗೊಳಿಸಿದೆ. ಇವತ್ತು ಕೋವಿಡ್ ಸಂಪುಟ ಉಪಸಮಿತಿಯ ಎರಡನೇ ಸಭೆ ನಡೆಸಿದ ಸಮಿತಿಯ ಅಧ್ಯಕ್ಷ ಡಿಕೆ ಶಿವಕುಮಾರ್ ವರದಿಯನ್ನ ಪರಿಶೀಲಿಸಿದ್ದಾರೆ. ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ನೇತೃತ್ವದ ಕಮಿಟಿ ನೀಡಿರುವ ತನಿಖೆಯ ಮಧ್ಯಂತರ ವರದಿ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಸಭೆ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಬೆಂಗಳೂರಿನಲ್ಲಿ 84 ಲಕ್ಷ ಜನರಿಗೆ RTPCR test ಮಾಡಿದ್ದಾರೆ. ಇದಕ್ಕಾಗಿ 500 ಕೋಟಿ ಬಿಲ್ ಮಾಡಿ 400 ಕೋಟಿ ಪಾವತಿಸಿದ್ದಾರೆ ಅಂತ ಡಿಕೆ ಆರೋಪಿಸಿದ್ದಾರೆ. ಜೊತೆಗೆ ಕಿದ್ವಾಯಿ ಒಂದೇ ಸಂಸ್ಥೆಯಲ್ಲಿ 24 ಲಕ್ಷ ಟೆಸ್ಟ್ ಮಾಡಿರೋ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು.
84 ಲಕ್ಷ ಇಲ್ಲಿ ಟೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ ಸ್ಯಾಂಪಲ್ಸ್. ಸೊ 502 ಕೋಟಿ ರೂಪಾಯಿ ಅದಕ್ಕೆ ಬಿಲ್ ರೈಸ್ ಮಾಡಿದ್ದಾರೆ, 400 ಕೋಟಿ ಬಿಲ್ ಕೊಟ್ಟಿದ್ದಾರೆ. 84 ಲಕ್ಷಕ್ಕೆ ಅಂದರೆ ಒಂದೊಂದು ಮನೆಗೆ ಮಿನಿಮಮ್ ಇಬ್ಬಿಬ್ಬರು ಮನೆ ಮಾಡಿರಬೇಕು, ಇಬ್ಬಿಬ್ಬರು ಜನಕ್ಕೆ ಅವರು ಟೆಸ್ಟ್ ಮಾಡಿರಬೇಕು. That is what I could see. Population ಇರೋದೇ 1 ಕೋಟಿ 4 ಲಕ್ಷ ಬೆಂಗಳೂರು ಸಿಟಿ ಒಳಗಡೆ. ಇನ್ನೊಂದು ಕಡೆ ಒಂದು ಕಿದ್ವಾಯ್ ಅಂತ ಒಂದು ಸಂಸ್ಥೆ ಇದೆ, ಅಲ್ಲಿ 24 ಲಕ್ಷ ಮಾಡಿದ್ದಾರೆ ಒಂದೇ ಸಂಸ್ಥೆಯಲ್ಲಿ. 24 ಲಕ್ಷ ಗಾಬರಿ ಆಗೋಯ್ತು ನಂಬರ್ ಕೇಳಿ. ಅಲ್ಲಿ ಅವನು ಯಾರು ಕೂಡ not technically fit. ಆಮೇಲೆ ICMR approval ಇಲ್ಲ. ಅಲ್ಲೂ ಕೂಡ ಒಂದು 146 ಕೋಟಿ ರೂಪಾಯಿ ರೈಸ್ ಮಾಡಿದ್ದಾರೆ. 24 ಲಕ್ಷ ಬರೀ ಕಿದ್ವಾಯಿ ಒಂದರಲ್ಲೇ ಮಾಡಿದ್ದಾರೆ ಅಂತಂದರೆ
ಯಾರೇ ಇರಲಿ, ವರದಿ ಆಧರಿಸಿ ಕ್ರಮ ಎಂದ ಡಿಕೆ. ಇನ್ನು ಪುನಃ ವರದಿ ಆಧರಿಸಿ ಕ್ರಮ ಕೈಗೊಳ್ತೇವೆ ಎಂದ ಡಿಕೆ ಶಿವಕುಮಾರ್, ವರದಿಯಲ್ಲಿ ಕ್ರಿಮಿನಲ್ ಕೇಸ್ ಹಾಕುವಂತೆ ಶಿಫಾರಸು ಮಾಡಲಾಗಿದೆ, ಅದೇನಿದೆಯೋ ವರದಿಯಂತೆ ಕ್ರಮ ಆಗುತ್ತೆ ಎಂದಿದ್ದಾರೆ.
ಅವರು ಏನೇನು ರೆಕಮೆಂಡೇಶನ್ ಮಾಡಿದ್ದಾರೆ ಅದರ ಪ್ರಕಾರ ಅವರು ಸಂಪೂರ್ಣವಾಗಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೇವೆ. ಯಾರ ಮೇಲೆ ಏನು ಹೇಳಿದ್ದಾರೆ, ಏನು ಕಂಡುಹಿಡಿದಿದ್ದಾರೆ, ಅದರ ಮೇಲೆ ಕಾನೂನಂತೆ ನೀವು ಕ್ರಮ ಕೈಗೊಳ್ಳಿ ಅಂತ ಆಫೀಸರ್ಸ್ಗೆ we have given the authorisation. Justice Cunha ಅವರು ಅವ್ರ ಫೈಂಡಿಂಗ್ಸಲ್ಲಿ ಹೇಳಿದ್ದಾರೆ. ಅದು ಕೂಡ ಅದ್ರ ಕಡೆ ಪ್ರೊಸೀಜರ್ ಸಪ್ರೇಟ್ ಆಗ್ತದೆ. ಒಂದು ಆಗ್ತದೋ, ಎರಡು ಆಗ್ತದೋ, 50 ಆಗ್ತದೋ, 100 ಆಗ್ತದೋ, ಎಷ್ಟು ಬೇಕಾದ್ರೂ ಅವರು ಅವ್ರ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಏನು ಅವ್ರು ಕಂಡಿದೆ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ we have accepted the report.
Including FIR, sir.
ನಾನು whatever they want legally, whatever is there, FIR ಇನ್ನೊಂದು ಏನೋ Disciplinary action ಏನು ಬೇಕೋ ಅದನ್ನೆಲ್ಲ ಅವ್ರು ಏನು ಬೇಕಾದ್ರೂ ಮಾಡಲಿ.
Disciplinary action.
ಯಾವ ತನಿಖೆಗೂ ಹೆದರುವುದಿಲ್ಲ ಎಂದ ಪಿ ರಾಜೀವ್. ಕೋವಿಡ್ ಉಪಸಮಿತಿ ಸಭೆ ಬಗ್ಗೆ ಪ್ರತಿಕ್ರಿಯಿಸಿದ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, 1.5 ವರ್ಷ ನಿದ್ದೆ ಮಾಡಿ ಈಗ ಎದ್ದು ಬಂದಿದ್ದಾರೆ. ಯಾವ ತನಿಖೆಗೂ ಬಿಜೆಪಿ ಹೆದರುವುದಿಲ್ಲ ಎಂದಿದ್ದಾರೆ. ಬಿಜೆಪಿಯವರಿಗೆ ಉತ್ತರ ಕೊಡಲ್ಲ ಅಂತ ಡಿಕೆ ತಿರುಗೇಟು ಕೊಟ್ಟಿದ್ದಾರೆ.
ಯಾವ ತನಿಖೆಗೂ ಕೂಡ ಭಾರತೀಯ ಜನತಾ ಪಕ್ಷ ಹೆದರೋದಿಲ್ಲ. ನೀವು ಈಗಾಗಲೇ 1.5 ವರ್ಷ ಆಯಿತು, 1.5 ವರ್ಷ ನಿದ್ದೆ ಮಾಡಿ ಈಗ ಎದ್ದು ಕುಂಭಕರ್ಣನ ನಿದ್ದೆಯಿಂದ ಎದ್ದ ಸರ್ಕಾರ ಏನೋ ಹೇಳಿದ್ರೆ ಜನ ನಿಮ್ಮನ್ನ ನಂಬಲ್ಲ. ಏನು ಲೋಕಾಯುಕ್ತ ನಿಮ್ಮ ಮುಖಕ್ಕೆ ಕ್ಯಾಕರಿಸಿ ಉಗಿದಿದೆ, ಇನ್ನು ಜನ ಚುನಾವಣೆಯಲ್ಲಿ ನಿಮ್ಮ ಮುಖಕ್ಕೆ ಕ್ಯಾಕರಿಸಿ ಉಗುಳ್ತಾರೆ.
ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ SIT ರಚನೆಗೆ ನೀವು ತೀರ್ಮಾನ ಮಾಡಿದ್ರಿ, ರಚನೆ ಆಗಿದೆಯಾ ಅಥವಾ ಏನ್ ಪ್ರೋಸೆಸ್ ಶುರು ಆಯ್ತಾ ಸರ್ ಅಂತ?
ನಿಮಗೆಲ್ಲ ಗೊತ್ತಾಗ್ತದೆ, ಬಂದ ತಕ್ಷಣ ಎಲ್ಲ ಕಂಪ್ಲೀಟ್ ರಿಲೀಸ್ ಮಾಡ್ತೀವಿ. ಯಾವ BJPಯವ್ರಿಗೂ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ. ಕಮಿಟಿ ಏನು ರೆಕಮೆಂಡ್ ಮಾಡಿದೆ ಅದನ್ನು ನೋಡ್ತಾ ಇದ್ದೀವಿ. ಆಫೀಸರ್ಸ್ಗೆ ಫುಲ್ ಎಂಪವರ್ ಮಾಡಿದ್ದೀವಿ. ಅವ್ರವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
ಇನ್ನು ಕೊರೋನಾ ಹಗರಣ ತನಿಖೆಗೆ ಮುಂದಾಗಿರೋ ಸರ್ಕಾರದ ವಿರುದ್ಧ ಗುಡುಗಿರೋ ಮಾಜಿ ಆರೋಗ್ಯ ಸಚಿವ ಶ್ರೀರಾಮುಲು ಬಾಣಂತಿಯರ ಪ್ರಕರಣ ಡೈವರ್ಟ್ ಮಾಡುವ ಯತ್ನ ಅಂತ ಕಿಡಿಕಾರಿದ್ದಾರೆ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಜ್ಞಾನ ಇದ್ದು ಮಾತಾಡ್ತಾ ಇದ್ದನು, ಜ್ಞಾನ ಇಲ್ಲದಂಗೆ ಮಾತಾಡ್ತಾ ಇದ್ದನು, ಒಂದು ಕೂಡ ಸಂಬಂಧ ಇಲ್ಲಾರ್ದಂಥ ವಿಚಾರಗಳು ಮಾತಾಡ್ತಾ ಇದ್ದಾನೆ. ಇವತ್ತು ಸರಣಿ ಬಾಣಂತಿರ ಸಾವಿಗೆ RTPCR ಟೆಸ್ಟ್ಗೆ ಏನು ಸಂಬಂಧ? ಇದು ಕೋವಿಡ್ಗೆ ಇದಕ್ಕೆ ಏನು ರಿಲೇಟಿವ್? ಅಲ್ಲ, ನೀನು ಏನು ಹೇಳ್ತೀರಿ ಅಂದರೆ ಈ ಥರ ಸಾವನ್ನು ಕೂಡ ಡೈವರ್ಟ್ ಮಾಡಕ್ಕೆ ಹೊಂಟಾರ ನೋಡ್ರಿ.
ಮುಡಾ, ವಾಲ್ಮೀಕಿ, ವಕ್ಫ್ ವಿಚಾರ ಮುಂದಿಟ್ಕೊಂಡು ಹೋರಾಡ್ತಿರೋ ಬಿಜೆಪಿ ಮೇಲೆ ಕಾಂಗ್ರೆಸ್ ಕೊರೋನಾ ಬಾಣ ಬಿಟ್ಟಿದೆ. ಯಾವ ತನಿಖೆಗೆ ಹೆದರಲ್ಲ ಅಂತ ಕಮಲ ಪಡೆ ತಿರುಗಿ ಬಿದ್ದಿದೆ. Bureau report, TV9.